ನಾವು ಎಡ ಮಗ್ಲಲ್ಲಿ ಮಲ್ಕೊಳ್ಳೋದ್ರಿಂದ ನಮಗೆ ಏನೇನು ಬೆನಿಫಿಟ್ ಸಿಗುತ್ತೆ ಗೊತ್ತಾ? ನಮ್ಮ ಆರೋಗ್ಯಕ್ಕೆ ತುಂಬಾ ಪ್ರಯೋಜನಕಾರಿ ಇದು ಅಂತಲೇ ಹೇಳಬಹುದು. ಯಾವ್ಯಾವ ರೀತಿ ಸಹಾಯ ಆಗುತ್ತೆ ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಮೊದಲನೇದು ತುಂಬಾ ಇಂಪಾರ್ಟೆಂಟ್ ಅಂತ ಹೇಳಿದರೆ, ನಾವು ಎಡಮಗ್ಲಲ್ಲಿ ಮಲ್ಕೊಳ್ಳೋದ್ರಿಂದ ನಮಗೆ ಜೀರ್ಣ ಸಂಬಂಧಿ ಸಮಸ್ಯೆಗಳು ಅಷ್ಟಾಗಿ ಬರೋದಿಲ್ಲ ಅಂತಲೇ ಹೇಳಬಹುದು. ಅಥವಾ ನಾವು ತಿನ್ನಂತಹ ಆಹಾರ ಸರಿಯಾಗಿ ಜೀರ್ಣ ಆಗೋದಕ್ಕೆ ತುಂಬಾ ಸಹಾಯ ಆಗುತ್ತೆ ಇದು. ಇನ್ನು ನಮ್ಮ ಜೀರ್ಣ ಪ್ರಕ್ರಿಯೆಯಲ್ಲಿ ನಾವು ತಿನ್ನಂತಹ ಆಹಾರ ಜೀರ್ಣ ಆಗಿ ಉಳಿದಿದ್ದು ಏನು ಸಣ್ಣ ಕರುಳಿಂದ ದೊಡ್ಡ ಕರುಳಿಗೆ ಸರಾಗವಾಗಿ ಮೂವ್ ಆಗೋದಕ್ಕೆ ಕೂಡ ನಾವು ಎಡಮಗ್ಗುಲಲ್ಲಿ ಮಲ್ಕೊಳ್ಳೋದು ತುಂಬಾ ಒಳ್ಳೆಯದು. ಇನ್ನು ನಾವು ಎಡಮಗ್ಲಲ್ಲಿ ಮಲ್ಕೊಳ್ಳೋದ್ರಿಂದ ಜೀರ್ಣಕ್ರಿಯೆಗೆ ಸರಿಯಾಗಿ ಆಗುತ್ತಲ್ವ, ಇದರಿಂದಾಗಿ ನಮಗೆ ಪದೇ ಪದೇ ಏನಾದರೂ ಗ್ಯಾಸ್ಟ್ರಿಕ್ ಆಗೋದು ಅಥವಾ ಎದೆ ಉರಿ ಬರೋದು ಈ ಥರ ಸಮಸ್ಯೆಗಳು ಕೂಡ ಅಷ್ಟಾಗಿ ಕಾಡೋದಿಲ್ಲ. ಇನ್ನು ನಾವು ಬಲ ಮಗ್ಲಲ್ಲಿ ಮಲ್ಕೊಂಡ್ರೆ ನಮ್ಮ ಲಿವರ್ನ ಮೇಲೆ ತುಂಬಾ ಪ್ರೆಷರ್ ಬೀಳುತ್ತೆ ಅಂತಲೇ ಹೇಳ್ಬಹುದು ಮಲ್ಕೊಂಡಾಗ. ಹಾಗಾಗಿ ನಾವು ಆದಷ್ಟು ಮಲ್ಕೊಳ್ಳುವಾಗ ಎಡ ಮಗ್ಗುಲಲ್ಲಿ ಮಲ್ಕೊಳ್ಳೋದು ತುಂಬಾ ಒಳ್ಳೆಯದು. ಇದರಿಂದಾಗಿ ಲಿವರ್ನ ಮೇಲೆ ಅಷ್ಟೊಂದು ಪ್ರೆಷರ್ ಬೀಳೋದಿಲ್ಲ. ಹಾಗೆಯೇ ನಮ್ಮ ದೇಹದ ಟಾಕ್ಸಿನ್ಸನ್ನು ಹೊರಗೆ ಹಾಕೋದಕ್ಕೆ ಕೂಡ ನಾವು ಎಡಮಗ್ಗುಲಲ್ಲಿ ಮಲ್ಕೊಳ್ಳೋದು ತುಂಬಾ ಸಹಾಯ ಆಗಿರುತ್ತೆ. ಹಾಗಾಗಿ ನಮ್ಮ ದೇಹ ಡಿಟಾಕ್ಸ್ ಆಗುತ್ತೆ, ನಾವು ತುಂಬಾ ಆರೋಗ್ಯವಂತರಾಗಿ ಕೂಡ ಇರಬಹುದು. ಇನ್ನು ನಮ್ಮ ಮೆದುಳಿನ ಕಾರ್ಯ ಸರಾಗವಾಗಿ ಆಗಬೇಕು ಅಂತಾದರೆ ಕೂಡ ನಾವು ಎಡಮಗ್ಗುಲಲ್ಲಿ ಮಲ್ಕೊಳ್ಳೋದು ತುಂಬಾ ಸಹಾಯ ಆಗುತ್ತೆ. ಮೆದುಳಿಗೆ ಕರೆಕ್ಟಾಗಿ ಬ್ಲಡ್ ಸರ್ಕ್ಯುಲೇಷನ್ ಆದಾಗ ಕೂಡ ಮೆದುಳು ತುಂಬಾ ಆ್ಯಕ್ಟಿವ್ ಆಗಿರುತ್ತೆ. ಹಾಗೆಯೇ ಅದರ ಕಾರ್ಯ ಕೂಡ ಕರೆಕ್ಟಾಗಿ ಮಾಡೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ನಮ್ಮ ಹೃದಯಕ್ಕೆ ಕೂಡ ತುಂಬಾ ಒಳ್ಳೆಯದಿದು. ಹಾರ್ಟ್ ಎಡಗಡೆ ಇರೋದು ಅನ್ನೋದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ ಅಲ್ವಾ. ಸೊ ನಾವು ಎಡಮಗ್ಗುಲಲ್ಲಿ ಮಲ್ಕೊಳ್ಳೋದ್ರಿಂದ ನಮ್ಮ ದೇಹಕ್ಕೆ ಬ್ಲಡ್ ಸರ್ಕ್ಯುಲೇಷನ್ ಕರೆಕ್ಟಾಗಿ ಆಗುತ್ತೆ. ಇದರಿಂದಾಗಿ ನಾವು ಆರೋಗ್ಯವಂತರಾಗಿ ಇರಬಹುದು. ಜೊತೆಯಲ್ಲಿ ನಮ್ಮ ಹೃದಯ ಕೂಡ ತುಂಬಾ ಆರೋಗ್ಯಕರವಾಗಿರುತ್ತೆ. ಅದರ ಕಾರ್ಯ ಕೂಡ ಕರೆಕ್ಟಾಗಿ ಮಾಡೋದಕ್ಕೆ ತುಂಬಾ ಸಹಕಾರಿ ಇದು. ಇನ್ನು ಪ್ರೆಗ್ನೆಂಟ್ ಲೇಡೀಸ್ಗಂತೂ ತುಂಬಾ ಒಳ್ಳೆಯದು ಎಡಮಗ್ಗುಲಲ್ಲಿ ಮಲ್ಕೊಳ್ಳೋದು. ಈವನ್ ಡಾಕ್ಟರ್ ಕೂಡ ಅದನ್ನೇ ಸಜೆಸ್ಟ್ ಮಾಡ್ತಾರೆ, ಎಡಮಗ್ಗುಲಲ್ಲಿ ಆದಷ್ಟು ಮಲ್ಕೊಳ್ಳಿ ಅಂತ. ಈ ಥರ ನಾವು ಎಡಮಗ್ಗಲಲ್ಲಿ ಮಲ್ಕೊಳ್ಳೋದ್ರಿಂದ ಯುಟ್ರಸ್ಗೆ ಕರೆಕ್ಟಾಗಿ ಬ್ಲಡ್ ಫ್ಲೋ ಆಗುತ್ತೆ. ಹಾಗಾಗಿ ಗರ್ಭಿಣಿ ಸ್ತ್ರೀಯರು ಹಾಗೆಯೇ ಮಗುವಿನ ಬೆಳವಣಿಗೆಗೆ ಕೂಡ ತುಂಬಾ ಒಳ್ಳೆಯದಿದು. ಅದೇ ರೀತಿಯಲ್ಲಿ ನಾವೇನಾದರೂ ಗರ್ಭಿಣಿ ಸ್ತ್ರೀಯರು ಅಂಗಾತ ಮಲಗಿದ್ರೆ ಅಥವಾ ಬೆನ್ನು ಮೇಲೆ ಮಲ್ಕೊಂಡ್ರೆ ಏನಾಗುತ್ತೆ, ಬೆನ್ನಿನ ಮೇಲೆ ತುಂಬಾ ಪ್ರೆಷರ್ ಬೀಳುತ್ತೆ, ಬೆನ್ನು ನೋವು ಎಲ್ಲ ಕೂಡ ಶುರು ಆಗಬಹುದು. ಹಾಗಾಗಿ ಎಡಮಗ್ಗುಲಲ್ಲಿ ಮಲ್ಕೊಳ್ಳೋದು ತುಂಬಾ ಒಳ್ಳೆಯದು. ನೋಡಿದ್ರಲ್ಲ, ನಾವು ಪ್ರತಿದಿನ ಮಲಗುವಾಗ ಎಡಮಗ್ಗುಲಲ್ಲಿ ಮಲ್ಕೊಳ್ಳೋದ್ರಿಂದ ಯಾವ್ಯಾವ ರೀತಿಯಲ್ಲಿ ನಮಗೆ ಇದು ಸಹಾಯ ಆಗುತ್ತೆ ಅಂಥೇಳಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆಯೇ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. Thank you.